ಎಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತಾ,
ಜೆಡಿಎಸ್ ಪಕ್ಷದಿಂದ ನಾವು ಜಯಶೀಲರಾಗಿದ್ದೀವಿ.
2ಕ್ಕೆ 2 ಜಯಶೀಲರಾಗಿ ಜೆಡಿಎಸ್ ಪಾರ್ಟಿನ ನಾವು ಗೆಲ್ಲಿಸ್ಕೊಂಡಿದ್ದೀವಿ.
ತಾವರೆಕೆರೆ ಡೈರಿ ಅಂದ್ರೆ ಜಿಲ್ಲೆಯಲ್ಲಿ ಎಲ್ಲ ಎಷ್ಟೋ ಒಂದು ಅವಾರ್ಡ್ ಬಂದಿದಾವೆ ಅಂತ. ಜೆಡಿಎಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಅನ್ನೋದು ಬೇಡ, ಪಕ್ಷಾತೀತವಾಗಿ ನಡ್ಕೊಂಡೋಗಿ.
ತಾವರೆಕೆರೆ ಅಂದ್ರೆ ಎರಡು ವಿಷಯ, ಒಂದು ಜೆಡಿಎಸ್ ಪಾರ್ಟಿ, ಇನ್ನೊಂದು ಹಾಲು.
ಈ ಡೈರಿ ನಮ್ಮ ಡೈರಿ.
ಏನು ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ತಾವರೆಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ 13 ಜನ 12 ಜನ ಎಲೆಕ್ಷನ್ ನಿಂತಿದ್ರು. 12ರಲ್ಲಿ 7 ಜನ ಗೆದ್ರು, ಜೈಬೇರಿ ಬಾರಿಸಿದ್ರು. ನಮ್ಮ ಊರಿನವರೆಲ್ಲ ಸಹಕಾರ ಮಾಡಿದ್ರು. ಮತ್ತೆ 7 ಜನದಲ್ಲಿ ಇವತ್ತು ಅಧ್ಯಕ್ಷ ಚುನಾವಣೆ, ಉಪಾಧ್ಯಕ್ಷ ಚುನಾವಣೆ ನಡೆದು ಇದುವರೆಗೂ ಯಾರು ಒಂದು ಓಟು ಏನು ಹೆಚ್ಚು ಕಮ್ಮಿ ಮಾಡದೆ 7ಕ್ಕೆ 7 ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಆಗಿದ್ದಕ್ಕೆ ಎಲ್ಲರಿಗೂ ಊರಿನ ಪರವಾಗಿ ಎಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತಾ ಈ 4 ಮಾತು ಮಾತಾಡೋಕೆ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸ್ತಾ,
ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ನಮ್ಮ ತಾವರೆಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ನಾವು ಜಯಶೀಲರಾಗಿ 7 ಜನ ಅಭ್ಯರ್ಥಿಗಳು ಗೆದ್ದಿದ್ದೇವೆ. ಇದೇ ಪ್ರಕಾರ ನಮ್ಮ ಊರಲ್ಲಿ ಜನಗಳು ಅಷ್ಟೇ, ವೋಟರ್ಸು ನಮಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮಗೆ ತುಂಬ ಸಂತೋಷ. ನಮ್ಮ ಡೈರಿಯಿಂದ ಅವ್ರಿಗೆ ಧನ್ಯವಾದಗಳು. ಇನ್ನು ಮುಂದೇನು ಇದೇ ಥರ ಮಾಡಿ ನಮ್ಮ ಪಾರ್ಟಿನ ಜಯಶೀಲರಾಗಿ ಇದು ಮಾಡಬೇಕು. ಜೆಡಿಎಸ್ ಪಕ್ಷದಿಂದ ನಾವು ಜಯಶೀಲರಾಗಿದ್ದೀವಿ.
ಈ ದಿನ ಇಲ್ಲಿ ಸೇರಿರೋದು ಏನಕ್ಕಂದ್ರೆ, ತಾವರೆಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಡೈರೆಕ್ಟರ್ ಚುನಾವಣೆ ನಡೆದಿತ್ತು. ಆಗ ನಮ್ಮ ಜೆಡಿಎಸ್ ಪಾರ್ಟಿಯಿಂದ 7 ಜನ ಜಯಶೀಲರಾಗಿ ಡೈರೆಕ್ಟರ್ಗಳು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಇವತ್ತು ಅದೇ ಕಾರಣದಿಂದ ಮತ್ತೆ ಪ್ರೆಸಿಡೆಂಟು, ವೈಸ್ ಪ್ರೆಸಿಡೆಂಟ್ ಅಂದ್ರೆ ಅಧ್ಯಕ್ಷರು, ಉಪಾಧ್ಯಕ್ಷರು ಚುನಾವಣೆ ಈ ದಿನ ಇದ್ದು, ಇವತ್ತು ನಾವು ಅದೇ 7 ಜನನು ಸೇರ್ಕೊಂಡು ನಮ್ಗೆ ಯಾವುದು ತೊಂದರೆ ಇಲ್ದಿರ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆಯಲ್ಲಿ 2ಕ್ಕೆ 2 ಜಯಶೀಲರಾಗಿ ಜೆಡಿಎಸ್ ಪಾರ್ಟಿನ ನಾವು ಗೆಲ್ಲಿಸ್ಕೊಂಡಿದ್ದೀವಿ. ಇನ್ನೊಂದು ವಿಚಾರ ಏನಂದ್ರೆ, ಈ ಹಾಲು ಉತ್ಪಾದಕರ ಸಹಕಾರ ಸಂಘ ತಾವರೆಕೆರೆಯಿಂದ ಎಲ್ಲಾರು 7 ಜನ ಅಂದ್ರೆ 12 ಜನನು 7 ಜನ ಅದ್ರಲ್ಲಿ ನಾವು ಜೆಡಿಎಸ್ ಅವರು. ಅದರಲ್ಲಿ ಊರೆಲ್ಲ ನಮ್ಗೆ ಎಲ್ಲಾ ಗ್ರಾಮಸ್ಥರು ಇಲ್ಲಿಂದ ಷೇರ್ದಾರರು ಎಲ್ಲ ಸೇರಿ ನಮ್ಗೆ ಅನುಕೂಲ ಮಾಡಿ ನಾವು ನಮ್ಮ ಪಾರ್ಟಿ ಇರಬೇಕು, ನಾವಿದ್ರೆ ಈ ಪಾರ್ಟಿಯಿಂದ ಊರು ಇದರಿಂದ ನಾವು ಏನಾದರೂ ಪಡಿಬೇಕಾದ್ರೆ ನಾವು 4 ಜನ ಬದುಕಬೇಕಾದ್ರೆ ಈ ಡೈರಿಯಿಂದ ನಾವಿದ್ರೇನೆ ಡೈರಿಯಿಂದ ಎಲ್ಲಾರು ಅನುಕೂಲ ಆಗೋದು ಅಂದ್ಬಿಟ್ಟು ನಮ್ಮನ್ನ ಜಯಶೀಲರಾಗಿ ಊರಿನಿಂದ ನಮ್ಗೆ ಅನುಕೂಲ ಆಗಿದೆ. ಊರಿನ ಗ್ರಾಮಸ್ಥರಿಗೂ ಷೇರ್ದಾರರಿಗೂ ಎಲ್ರಿಗೂ ನಮ್ಮ ಯೂನಿಟಿಯಿಂದ ಅಂದ್ರೆ ಜೆಡಿಎಸ್ ಪಾರ್ಟಿಯಿಂದ ಹಾಗೂ ಹಾಲು ಉತ್ಪಾದಕ ಸಂಘದ ಡೈರೆಕ್ಟರ್ಗಳಿಂದ ಎಲ್ರಿಗೂ ಧನ್ಯವಾದಗಳು ಬಯಸ್ತೇನೆ. ಅದರಲ್ಲಿ ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ವೆಂಕಟರತ್ನಯ್ಯ ಅಂತ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಎಂ ನಾರಾಯಣಪ್ಪ ಅಂತ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ನಮ್ಮ ಊರಿನ ಜನಗಳಿಂದ, ಗ್ರಾಮಸ್ಥರಿಂದ, ಷೇರುದಾರರಿಂದ ಹಾಗೂ ಎಲ್ಲಾ ಡೈರೆಕ್ಟರ್ಗಳು 12 ಜನದಿಂದನೂ ಎಲ್ಲಾ ಡೈರೆಕ್ಟರ್ ಕಡೆಯಿಂದನೂ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ.
ಡೈರಿ ಎಲೆಕ್ಷನ್ ಅಂದ್ರೆ ಏನು ಅಂತ ನಮ್ಗೆ ಅನುಭವನೇ ಇಲ್ಲ ನಮ್ಮೂರಲ್ಲಿ. ಯಾಕಂದ್ರೆ ನಮ್ಮೂರಲ್ಲಿ ಡೈರಿ ಇಲ್ಲ. ಬಟ್ ರಮೇಶ್ ಅಣ್ಣ ಹೇಳ್ತಾ ಇದ್ನು, ತಾವರೆಕೆರೆ ಡೈರಿ ಅಂದ್ರೆ ಎಲ್ಲಾ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಎಷ್ಟೋ ಒಂದು ಅವಾರ್ಡ್ ಬಂದಿದಾವೆ ಅಂತ. ಬಟ್ ಇಲ್ಲಿಗೆ ಬಂದು ನೋಡಿದ್ರೆ ಈ ಬಿಲ್ಡಿಂಗು ಇದೆಲ್ಲ ನೋಡಿದ್ರೆ ನಮ್ಗೆ ಸಂತೋಷ ಆಯ್ತು, ಚೆನ್ನಾಗಿ ನೋಡ್ಕೊಂಡು ಹೋಗ್ತಾ ಇದಾರೆ ಅಂತ. ಇಲ್ಲಿ ಜೆಡಿಎಸ್ ಪಕ್ಷದಿಂದ ಆಯ್ಕೆ ಆದಂತ 7 ನಿರ್ದೇಶಕರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಮುನಿರತ್ನ ಅಣ್ಣನವ್ರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಉಪಾಧ್ಯಕ್ಷರಾಗಿ ಆಯ್ಕೆಯಾದಂತಹ ನಾರಾಯಣಪ್ಪ ಅವ್ರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಭಾಷಣ ಮುಂದುವರಿಸ್ತಾ ಇದ್ದೀನಿ. ಇವಾಗ ಏನೇ ಇರ್ಲಿ, ಇಲ್ಲಿ ನಾವು ಗೆದ್ದಿದ್ದೀರಾ ಆಗಿದೆ. ಜೆಡಿಎಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಅನ್ನೋದು ಬೇಡ. ರೈತರಿಗೆ ಅನುಕೂಲ ಮಾಡೋ ಒಂದು ಕೆಲಸಗಳನ್ನು ಮಾಡಿ, ಎಲ್ಲಾ ಪಕ್ಷ ಭೇದವನ್ನು ಪಕ್ಷಾತೀತವಾಗಿ ನಡ್ಕೊಂಡೋಗಿ ಡೈರಿಯನ್ನು ಮುಂದುವರಿಸಿ, ರೈತರ ಒಂದು ಏಳ್ಗೆಯನ್ನು ನೀವು ರೈತರ ಒಂದು ಅಭಿವೃದ್ಧಿಗಾಗಿ ಶ್ರಮಿಸಿ. ಪಕ್ಷ ಭೇದ ಬೇಡ ಇಲ್ಲಿ. ರೈತರಿಂದ ನಾವು, ನಮ್ಮಿಂದ ರೈತರು ಅನ್ನೋ ಒಂದು ಭಾವನೆಯನ್ನು ಇಟ್ಕೊಂಡು ಕೆಲಸ ಮಾಡಿ, ರೈತರಿಗೆ ಬೇಕಾದಂತ ಅನುಕೂಲಗಳನ್ನು ನಮ್ದೇ ಆದ ಪಕ್ಷ ಆದಂತ ನಿರ್ದೇಶಕರಾದಂತ ನಾಗರಾಜಣ್ಣ ಅವರಿದ್ದಾರೆ, ಅವರಿಂದ ಏನೇ ಅನುಕೂಲ ಬೇಕಾದ್ರೂ ನೀವು ಪಡ್ಕೊಂಡು ಈ ರೈತರು ನಮ್ಮ ಒಂದು ರೈತರ ಒಂದು ಅಭಿವೃದ್ಧಿಗಾಗಿ ಶ್ರಮಿಸಿ ಅಂತ ಹೇಳ್ತಾ ನಾನು ಒಂದು 4 ಮಾತ್ರ ನಾನು ಮುಗಿಸ್ತಾ ಇದ್ದೀನಿ.
ಕುಡ್ಮಲೆ ಪಂಚಾಯತಿ ತಾವರೆಕೆರೆ ಗ್ರಾಮದಲ್ಲಿ ಉಪಾಧ್ಯಕ್ಷ ಮತ್ತು ಅಧ್ಯಕ್ಷ ಸ್ಥಾನಕ್ಕೆ ಎಲೆಕ್ಷನ್ ನಡೆದಿದೆ. ಇದು ನಮ್ಗೇನ್ ಕಾಮನ್. ಜೆಡಿಎಸ್ ಮುಳಬಾಗಿಲು ತಾಲೂಕಲ್ಲಿ ತಾವರೆಕೆರೆ ಅಂದ್ರೆ ಎರಡು ವಿಷಯ. ಆ ಎರಡು ವಿಷಯ ಏನಂದ್ರೆ, ಒಂದು ಜೆಡಿಎಸ್ ಪಾರ್ಟಿ, ಇನ್ನೊಂದು ಹಾಲು ಉತ್ಪಾದಕರು. ಇಲ್ಲಿ ಆ ಎರಡರಲ್ಲಿ ಫೇಮಸ್ ತಾವರೆಕೆರೆ ಗ್ರಾಮ ಅಂದ್ರೆ. ಹಾಲು ಉತ್ಪಾದಕರು ಇಲ್ಲಿ ಹೈನುಗಾರಿಕೆಯನ್ನ ಯಥೇಚ್ಛವಾಗಿ ಮುಂದುವರಿಸ್ಕೊಂಡು ಹೋಗಿದ್ದಾರೆ. ಯಾಕಂದ್ರೆ ಇಲ್ಲಿ ಸ್ವಲ್ಪ ಎಜುಕೇಟೆಡ್ ಕಡಿಮೆ, ಅದಕ್ಕೋಸ್ಕರ ಇಲ್ಲಿರೋ ಜನ ಎಲ್ಲ ಹೈನುಗಾರಿಕೆ ಹೊಂದಾಣಿಕೆಯಲ್ಲಿ ಹೊಂದ್ಕೊಂಡು ಹೋಗಿದ್ದಾರೆ. ಅದರಿಂದ ಇಡೀ ತಾಲೂಕಲ್ಲಿ ಈ ಡೈರಿ ಫೇಮಸ್. ಯಾಕಂದ್ರೆ ಇಲ್ಲಿ ಹಾಲು ಒಂದ್ ದಿನಕ್ಕೆ ಒಂದ್ ಸುಮಾರು ಒಂದು 15ರಿಂದ 20 ಕ್ಯಾನ್ ಮೇಲೆ ಆಗುತ್ತೆ ಒಂದು ಹೊತ್ತಿಗೆ. ಅದರಿಂದ ಈ ಸಂಘ ಮುಖಾಂತರ ಈ ಡೈರಿನ ಉತ್ಪತ್ತಿ ಮಾಡ್ತಾರೆ. ಇವರೇ ಎಲ್ಲ ಮುಂದಿನ ದಿನದಲ್ಲಿ ಅಷ್ಟೇ, ಹಿಂದಿನ ದಿನದಲ್ಲೂ ಅಷ್ಟೇ, ಅಧ್ಯಕ್ಷರಾಗ್ಲಿ ಉಪಾಧ್ಯಕ್ಷರಾಗ್ಲಿ ಯಾವುದೇ ಪಾರ್ಟಿ ಇರ್ಲಿ ಯಾವುದೇ ಇರ್ಲಿ ಸಂಘ ಕಟ್ಕೊಂಡು ಈ ಡೈರಿನ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಅದೇ ರೀತಿ ಈಗ ನಮ್ಮ ಜೆಡಿಎಸ್ ಪಾರ್ಟಿಯಿಂದ ರತ್ನಪ್ಪನವರು ಅಂತ ಅಧ್ಯಕ್ಷರಾಗಿದ್ದಾರೆ, ಉಪಾಧ್ಯಕ್ಷರಾಗಿ ನಾರಾಯಣಪ್ಪ ಅವರು ಆಗಿದ್ದಾರೆ. ಮುಂದೆ ಯಾವ ತರ ನಡ್ಕೊಂಡು ಹೋಗಿದೆ ಅದೇ ತರ ಇವರು ನಡ್ಸ್ಕೊಂಡು ಹೋಗ್ತಾರೆ ಅಂತ ನಾವು ನಂಬಿಕೆ ಇಟ್ಟು, ನಮ್ಮ ಜೆಡಿಎಸ್ ಪಾರ್ಟಿ ಮೇಲೆ ನಂಬಿಕೆ ಇಟ್ಟು ಅವರಿಬ್ಬರನ್ನ ಜಯಶೀಲರಾಗಿ ಮಾಡಿದ್ದೇವೆ.
ಅದು. ಮತ್ತೆ ಇಲ್ಲಿ ಜೆಡಿಎಸ್ ಪಾರ್ಟಿ ಅಂದ್ರೆ ಭದ್ರ ಬುನಾದಿ. ಜೆಡಿಎಸ್ ಅಂದ್ರೆ ಇಲ್ಲಿ ತಾವರೆಕೆರೆ ಅಂದ್ರೆ ಜೆಡಿಎಸ್, ಜೆಡಿಎಸ್ ಅಂದ್ರೆ ತಾವರೆಕೆರೆ. ಆ ತರ ಇಂದ ಇಲ್ಲಿ 20-25 ವರ್ಷದಿಂದ ಎಲ್ಲ ಅವರೇ ಇದ್ದಾರೆ. ಅದನ್ನ ನೋಡ್ಕೊಂಡು ಹಿಂಗ ಅದೇ ತರ ಇದೇ ತರ ಡೈರಿನ ಉನ್ನತ ಸ್ಥಾನಕ್ಕೆ ತಗೊಂಡ್ ಹೋಗ್ತಾರೆ ಅಂತ ನಂಬಿಕೆ ಇಟ್ಟಿದೀವಿ. ನಂಬಿಕೆ ತಗೊಂಡ್ ಹೋಗ್ತಾರೆ ಅಂತ ನಮ್ಗೂ ನಂಬಿಕೆ ಇದೆ. ಅವ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಸಂಘ ಇದೇ ತರ ಮುಂದುವರ್ಕೊಂಡು ಮುಂದಿನ ದಿನದಲ್ಲಿ ನಮ್ಮ ಜೆಡಿಎಸ್ ಪಕ್ಷ ಮುಂದಕ್ಕೆ ಬರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸಿದ್ದೇನೆ. ಅದೇ ರೀತಿ ನಮ್ಮ ಅಧ್ಯಕ್ಷರಿಗಿಂತ ನಾವು ನಮ್ಮ ಊರಿನ ಗ್ರಾಮಸ್ಥರಿದ್ದಾರೆ, ಅವ್ರು ತುಂಬಾ ಶ್ರಮ ಪಟ್ಟಿದ್ದಾರೆ. ಯಥೇಚ್ಛವಾಗಾದ್ರೆ ನಮ್ಮ ಮಾಮ ಅಂತ ಕರಿತೀನಿ ಅವ್ರನ್ನ, ನಮ್ಮ ಟೈಲರ್ ವೆಂಕಟೇಶಪ್ಪ ಅಂತಾರೆ ಅವ್ರನ್ನ, ಅವರು ತುಂಬಾ ಕಷ್ಟಪಟ್ಟಿದ್ದಾರೆ ಪಾರ್ಟಿಗೋಸ್ಕರ. ಅವರಾಗ್ಲಿ ಮತ್ತೆ ಎಲ್ಲ ಊರಿನ ಗ್ರಾಮಸ್ಥರುಗಳಾಗ್ಲಿ ಅವರು, ಮತ್ತೆ ಕೃಷ್ಣಪ್ಪ ಆಗ್ಲಿ, ನಮ್ಮ ಹಾಲಿ ಮೆಂಬರ್ ಆಗ್ಲಿ, ನಮ್ಮ ಕೃಷ್ಣ, ನಮ್ಮ ಅಣ್ಣ ನಮ್ಮ ಕೃಷ್ಣಾರೆಡ್ಡಿ ಆಗ್ಲಿ, ಆ ಶಂಕರಪ್ಪ ಆಗ್ಲಿ, ನಾರಾಯಣಪ್ಪ ಆಗ್ಲಿ, ನಮ್ಮ ಸೂರ್ಯನಾರಾಯಣಪ್ಪ ಆಗ್ಲಿ, ವೆಂಕಟೇಶಪ್ಪ ಆಗ್ಲಿ, ಜಯಶಂಕರಪ್ಪ ಆಗ್ಲಿ, ನಮ್ಮ ದೊಡ್ಡಪ್ಪ ತಾತ ಇವರು, ನಮ್ಮ ತಾತ ಇವರಾಗ್ಲಿ, ಇವರು SC candidate ಆಗಿ ಇದಾಗಿದ್ದಾರೆ ಅವರಾಗ್ಲಿ, ಮತ್ತೆ ವೆಂಕಟೇಶಪ್ಪ ಆಗ್ಲಿ, ರಾಮಣ್ಣ ಆಗ್ಲಿ, ಎಲ್ರು ಅದೇ ತರದಲ್ಲಿ. ಮತ್ತೆ ನಮ್ಮ ಪಂಚಾಯತಿ ಅಧ್ಯಕ್ಷರು ಯಾರು ರಮೇಶ್ ಅಣ್ಣವರು, ಅವರ ಅಧ್ಯಕ್ಷ ಮೇರೆಗೆ ಇಲ್ಲಿ ಎಲೆಕ್ಷನ್ ನಡೆದಿರೋದಿಲ್ಲ. ನಾವು ಜೆಡಿಎಸ್ ಪಾರ್ಟಿ ಅಂದ್ರೆ ಅವ್ರ ಅಧ್ಯಕ್ಷ ಮೇಲೆಗೆ ನಮ್ಮ ಎಲೆಕ್ಷನ್ ಏನೊಂದು ಅವ್ರ ಮೇಲೆ ಇಟ್ಕೊಂಡು ನಂಬಿಕೆ ಇಟ್ಕೊಂಡು ನಮ್ಮ ತಾವರೆಕೆರೆ ಸದಸ್ಯರಾಗ್ಲಿ ಮತ್ತೆ ಯಾರೇ ಆಗ್ಲಿ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ನಾವು ಮುಂದೆ ಹೋಗ್ತೀವಿ. ಆ ನಂಬಿಕೆಯಿಂದ ನಾವು ಇವತ್ತು ಜೆಡಿಸಿರಾಗಿದ್ದೀವಿ. ಜೆಡಿಎಸ್ ಪಾರ್ಟಿ ಅಂದ್ರೆ ತಾವರೆಕೆರೆ ಅಂತ ತೋರ್ಸ್ಕೊಟ್ಟಿದೀವಿ. ಜೈ ಜೆಡಿಎಸ್, ಜೈ ತಾವರೆಕೆರೆ.
ಬಂದಿರಕ್ಕಂತ ನಮ್ಮ ಬಾಂಧವರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ಈ ಡೈರಿ, ನಮ್ಮ ಡೈರಿ ಇಷ್ಟೊಂದು ಬೆಳವಣಿಗೆ ಮಾಡಬೇಕಾದ್ರೆ, ಇಷ್ಟೊಂದು ಬೆಳಿಬೇಕಾದ್ರೆ ಟಿ.ಎಂ. ಕೃಷ್ಣಪ್ಪ ಕಾರಣ. ಮಾಜಿ ಅಧ್ಯಕ್ಷರು ಟಿ.ಎಂ. ಕೃಷ್ಣಪ್ಪ, ಟಿ. ಕೃಷ್ಣಪ್ಪ ಅಧ್ಯಕ್ಷ ಸ್ಥಾನದಲ್ಲಿ ಈ ಬಿಲ್ಡಿಂಗು ಇಷ್ಟೊಂದು ಇಂಪ್ರೂವ್ ಆಗಿರೋ ಡೈರಿ ಇದು. ಅವರಿಗೆ ನಾನು ಮೂರೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಬಹಳ ಶ್ರಮಪಟ್ಟಿ ಶ್ರಮ ತಮ್ಮ ಸ್ವಂತ ಇದರಿಂದ ನಮ್ಮ ಸ್ವಂತ ಮನೆ ಅಂತಿಗಾಗಿ ನಮ್ಮ ಊರಿಗೆ ಇಷ್ಟೊಂದು ಕೊಡುಗೆ ಕೊಟ್ಟಿರೋದಕ್ಕೆ ಅವರಿಗೆ ವಂದನೆಗಳನ್ನು ಮಾಡ್ತಾ ಇದ್ದೀನಿ.